ಇಯರ್ಬಡ್ಸ್ ಇಲ್ಲದೆ ಮನೆಯಿಂದ ಹೊರ ಹೋಗುವುದೇ ಇಲ್ವಾ? ಹಾಗಿದ್ರೆ ನೀವು ಈ ಸುದ್ದಿಯನ್ನ ನೋಡಲೇಬೇಕು. ಎಲ್ಲೇ ಹೋದರೂ ಕಿವಿಗೆ ಇಯರ್ಫೋನ್ ಅಥವಾ ಇಯರ್ಬಡ್ಸ್ ಅನ್ನ ಇಟ್ಟುಕೊಂಡು ನಿಮ್ಮಿಷ್ಟವಾದಂತಹ ಹಾಡು, ಸೀರೀಸ್ ಅಥವಾ ಸಿನಿಮಾ ನೋಡುವ ಹುಚ್ಚು ನಿಮಗಿದ್ರೆ ಈ ಸುದ್ದಿಯನ್ನ ನೀವು ನೋಡಲೇಬೇಕು. ಯಾಕಂದ್ರೆ ನೀವು ಮಾಡುವಂತಹ ಈ ಒಂದು ತಪ್ಪು ನಿಮ್ಮ ಜೀವನದ ಅತಿ ದೊಡ್ಡ ತಪ್ಪಾಗಿ ಬದಲಾಗಬಹುದು. ಅಷ್ಟೇ ಯಾಕೆ, ಈ ಒಂದು ಸಣ್ಣ ತಪ್ಪಿನಿಂದ ನೀವು ಜೀವನದುದ್ದಕ್ಕೂ ಕೂಡ ನಿಮ್ಮಿಷ್ಟದ ಹಾಡನ್ನ ಕೇಳುವ ಅವಕಾಶವನ್ನೇ ಕಳೆದುಕೊಳ್ಳಬಹುದು. ಮುಂದಿನ ಸಲ ನೀವು ಇಯರ್ಫೋನ್ ಅಥವಾ ಇಯರ್ಬಡ್ ಬಳಸುವಾಗ ಅದಕ್ಕೊಮ್ಮೆ ಸೂಕ್ಷ್ಮವಾಗಿ ಗಮನಿಸಿ. ಈಗಲೇ ಹೇಳುತ್ತೇವೆ, ಆ ದೃಶ್ಯ ಕೆಲವೊಮ್ಮೆ ಅಸಹ್ಯವಾಗಿರುತ್ತೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ತುಂಬಾ ಸಮಯದಿಂದ ಇಯರ್ಫೋನ್ ಕ್ಲೀನ್ ಮಾಡದೇ ಇದ್ದಲ್ಲಿ ಅದರಲ್ಲಿ ಕೊಳಕು, ಕಲೆಗಳು ಮತ್ತು ಸಂಗ್ರಹವಾದಂತಹ ಇಯರ್ ವ್ಯಾಕ್ಸ್ ಕಾಣಲು ಸಿಗುತ್ತೆ. ಜೇಬಿನಿಂದ ಹಿಡಿದು ನಿಮ್ಮ ಬ್ಯಾಗ್ ಮತ್ತು ಕಿವಿಗಳವರೆಗೆ ಇಯರ್ಬಡ್ಸ್ಗಳು ಎಲ್ಲೆಡೆ ಓಡಾಡ್ತಾ ಇರುತ್ತೆ. ಇದರಿಂದ ಅಹಿತಕರವಾದಂತಹ ಕೊಳಕು, ಬೆವರು ಮತ್ತು ಇಯರ್ ಬಾಕ್ಸ್ ಮಿಶ್ರಣವನ್ನು ಅದು ಸಂಗ್ರಹಿಸುತ್ತೆ. ಈ ಸಂಗ್ರಹವು ನೋಡಲು ಮಾತ್ರ ಅಹಿತಕರವಾಗಿರೋದಿಲ್ಲ, ಬದಲಾಗಿ ನಿಮ್ಮ ಇಯರ್ಬಡ್ಸ್ನ ಗುಣಮಟ್ಟದ ಮೇಲೂ ಕೂಡ ಪರಿಣಾಮ ಬೀರಬಹುದು. ಹಾಗೆ ಅತ್ಯಂತ ತೀವ್ರವಾದಂತಹ ನೈರ್ಮಲ್ಯ ಸಮಸ್ಯೆಗೂ ಕೂಡ ಕಾರಣವಾಗಬಹುದು. ಇದರ ಬಗ್ಗೆ ವೈದ್ಯರು ಏನು ಹೇಳ್ತಾರೆ ಕೇಳಿ. ಇದನ್ನ ನಿರ್ಲಕ್ಷಿಸುವುದು ಆರೋಗ್ಯ ಸಮಸ್ಯೆಗಳಿಗೆ ಕಾರಣವಾಗಬಹುದು ಅಂತ ವೈದ್ಯರು ಹೇಳ್ತಾರೆ. ಇಯರ್ಫೋನ್ಗಳ ಬಳಕೆಯು ಕಿವಿಯ ಒಳಪರದೆಗಳಿಗೆ ಹಾನಿಯನ್ನು ಉಂಟು ಮಾಡುತ್ತೆ. ಇದರಿಂದ ಗುಣಪಡಿಸಲಾಗದ ನರಹಾನಿ ಉಂಟಾಗುತ್ತೆ. ಶ್ರವಣ ನಷ್ಟದ ಆರಂಭಿಕ ಲಕ್ಷಣವಂದ್ರೆ ಕಿವಿಯಲ್ಲಿ ರಿಂಗಿಂಗ್ ಸಂವೇದನೆ ಮತ್ತು ಸಂಭಾಷಣೆಯ ಸಮಯದಲ್ಲಿ ಸೂಕ್ಷ್ಮ ಶಬ್ದಗಳು ಮತ್ತು ಪದಗಳನ್ನು ಪ್ರತ್ಯೇಕಿಸಲು ಅಸಮರ್ಥರಾಗುವುದು. ಇದನ್ನ ಟೆನ್ನಿಸನ್ ಅಂತ ಕರೀತಾರೆ. ಇಯರ್ಫೋನ್ಗಳ ದೀರ್ಘಕಾಲೀನ ಬಳಕೆ ಶಾಶ್ವತ ಶ್ರವಣ ನಷ್ಟಕ್ಕೆ ಕಾರಣವಾಗುತ್ತೆ ಅಂತ ಬೆಂಗಳೂರಿನ ಮಣಿಪಾಲ್ ಆಸ್ಪತ್ರೆಯ ಇಎನ್ಟಿ ತಲೆ ಮತ್ತು ಕುತ್ತಿಗೆ ಶಸ್ತ್ರಚಿಕಿತ್ಸಕರಾದಂತಹ ಡಾಕ್ಟರ್ ಸತೀಶ್ ನಾಯರ್ ಹೇಳ್ತಾರೆ. ಹೀಗಾಗಿ ನಿಮ್ಮ ಇಯರ್ಬಡ್ಸ್ಗಳನ್ನ ಆಗಾಗ ಪರಿಶೀಲಿಸುವ ಅಭ್ಯಾಸವನ್ನ ಮಾಡಿಕೊಳ್ಳಿ. ಸಣ್ಣ ಬ್ರಷ್ ಮತ್ತು ಮಿನಿ ವ್ಯಾಕ್ಯೂಮ್ ಅನ್ನ ಬಳಸಿ ಅವುಗಳನ್ನ ಸ್ವಚ್ಛಗೊಳಿಸಿ. ಸ್ವಚ್ಛಗೊಳಿಸಿದ ನಂತರ ಇಯರ್ ವ್ಯಾಕ್ಸ್ ಮತ್ತು ಇತರ ಕಣಗಳನ್ನ ತೆಗೆದುಹಾಕಲು ಸೋಂಕು ನಿವಾರಕ ವೈಪ್ನಿಂದ ಅವುಗಳನ್ನ ಸ್ವಚ್ಛಗೊಳಿಸಿ. ಆದರೆ ಸೇಫ್ಟಿ ಪಿನ್ ಮತ್ತು ಸೂಜಿಯಂತಹ ಚೂಪಾದ ವಸ್ತುಗಳನ್ನ ಬಳಸಬೇಡಿ. ಇದರಿಂದ ನಿಮ್ಮ ಬೆಲೆ ಬಾಳುವ ಇಯರ್ಬಡ್ಸ್ ಹಾಳಾಗಬಹುದು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.